ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ ಹಾಗೂ ಮೂಡಿಗೆರೆ ಹೆದ್ದಾರಿಯಲ್ಲಿ ಬರುವ ಬಿದರಹಳ್ಳಿ ಹಜರತ್ ಫಯಾಜ್ ಅಲಿ ಶಾ ಖಾದ್ರಿ ಉರುಸ್ ನಡೆಯುತ್ತಿದ್ದು, ಜಾತಿ ಧರ್ಮ ಅನ್ನದೇ ಬಹುತೇಕ ಸಂಖ್ಯೆಯಲ್ಲಿ ಉರುಸ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು, ಬಂದಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯೂ ಮಾಡಲಾಯಿತು. ಅದೇ ರೀತಿ ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಭಕ್ತರು ಆಗಮಿಸಿದ್ದಾರೆ ಎಂದು ಬಣಕಲ್ ಆರೀಫ್ National media Karnataka ಕ್ಕೆ ಮಾಹಿತಿಯನ್ನು ನೀಡಿದರು. ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಇದು ಮಲೆನಾಡಿಗರ ಧ್ವನಿ. ಸುದ್ದಿಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.
ಸರ್, ನಿಮ್ಮ ಹೆಸರೇನು?
प्लेट लेकर वहाँ खाने की जगह निकल
ಪ್ರಕಾಶ್.
ಹಾಂ,
जाए।
ಪ್ರಕಾಶ್.
ಪ್ರಕಾಶ್. ಊರು ಯಾವುದು?
ಇಲ್ಲೇ ಹ್ಯಾಂಡ್ ಪೋಸ್ಟ್ ಕೃಷ್ಣಾಪುರ.
दरगाह शरीफ के अंदर जो वॉलंटियर्स हैं वो की चाबी खोल के प्लेट लेकर खाने की जगह निकल जाए फौरन जल्द से जल्द।
ಯಾನ್ಪೋರ್ಸು. ಸರ್, ಇಲ್ಲಿ ಒಂದು ಬಿದ್ರಳ್ಳಿ ಗೋರಿ ಒಂದು ಎಲ್ಲರೂ ಹೇಳ್ತಾರೆ ಒಂದು ಸತ್ಯವನ್ನು ನಡೀತದೆ, ಸತ್ಯ ಘಟನೆ ಇಲ್ಲಿ ಯಾವುದೇ ಆರ್ಕೆಟ ನಡೀತದೆ. ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ ಸರ್ ನೀವು?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ ಅದು. ಯಾಕಂದ್ರೆ ನಮ್ಮ ಅನುಭವ ಇದೆ ಅದು. ನಾವು ಹೋಗ್ತಾ ಬರ್ತಾ ಪಾಪ ಇಲ್ಲಿ ಕಾಣಿಕೆ ಹಾಕೊಂಡು ಹೋಗ್ತೀವಿ, ಹೋಗ್ತಾ ಇರ್ತೀವಿ.
ಹಾಂ ಹಾಂ
ಆಯ್ತಾ, ಉರ್ಸಿಗೆ ಎಲ್ಲ ವರ್ಷನೂ ಬರ್ತೀವಿ ನಾವು ಇಲ್ಲಿ.
ಹಾಂ
ಇಲ್ಲಿ ಹೆಂಗೆ ಅಂತ ಕೇಳಿದ್ರೆ, ಇಲ್ಲಿ ನಮಗೆ ಜಾತಿ ಮತ ಧರ್ಮ ಇದೆಯಲ್ಲ, ಇಲ್ಲಿ ಎಲ್ಲರೂ ಸೇರಿ ಇಲ್ಲಿ ಉರ್ಸಿಗೆ ಬರ್ತೀವಿ, ಹೋಗ್ತೀವಿ.
ಹಾಂ
ಇಲ್ಲಿ ಸತ್ಯಗಳು ನಡೀತದೆ, ಹಂಡ್ರೆಡ್ ಪರ್ಸೆಂಟ್ ನಡೀತದೆ, ಅದರಲ್ಲಿ ಎರಡು.
ಓಕೆ ಓಕೆ ಸರ್, ಧನ್ಯವಾದಗಳು. ಹಜರತ್ ಫಯಾಜ್ ಅಲಿ ಶಾ ಖಾದರ್ ರಲಿಯಲ್ಲಾಹು ಅನ್ನು ಉರುಸ್ ಮುಬಾರಕ್ ಬಿದ್ರಳ್ಳಿ. ಈಗಾಗಲೇ ಈಗ ಸಮಯ ಒಂಬತ್ತು ಒಂಬತ್ತುವರೆ, ರಾತ್ರಿ ಒಂಬತ್ತುವರೆ ಸಮಯ ಆಗಿದೆ. ಈಗಾಗಲೇ ನಾಲ್ಕು ಸಾವಿರ ಜನ ಊಟದ ವ್ಯವಸ್ಥೆ ಆಗಿದ್ದು, ಈಗಾಗಲೇ ಸುಮಾರು ಇನ್ನೂ ಎರಡು ಸಾವಿರ ಜನ ಊಟದ ಗೆ ಕ್ಯೂ ನಿಂತಿದ್ದಾರೆ. ಇಲ್ಲಿ ಹೇಳೋದಂದ್ರೆ ಸರ್ವರಿಗೂ ಒಂದು ಊಟದ ವ್ಯವಸ್ಥೆ ಇರುತ್ತದೆ. ಸರ್ವಧರ್ಮೀಯರು ಸಹ ಇಲ್ಲಿ ಬಂದು ಗೋರಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಈಗ ಹಾಗೂ ಮೂಡಿಗೆರೆ ತಾಲೂಕಿನ ಬಿದ್ರಳ್ಳಿಯಲ್ಲಿ ಒಂದು ಉರುಸು ಕಾರ್ಯಕ್ರಮ ಇದೆ.
जल्द से जल्द खाने से फारिग होकर पंडाल के अंदर तशरीफ लाएं और हम प्रोग्राम का आगाज शुरू करें। जो हजरात खाना नहीं खाएं बराए मेहरबानी वो।
ಪ್ರತಿ ವರ್ಷದಂತೆ ಈ ವರ್ಷ ಸಹ ನಡೆದಿದೆ. ಮೂಡಿಗೆರೆ ತಾಲೂಕಿನ ಬಿದ್ರಳ್ಳಿ ಏನು ಸೌಹಾರ್ದತೆಯ ಅಂತಲೇ ಹೇಳ್ಬೋದು. ನಮ್ಮ ಬಿದ್ರಳ್ಳಿ ಒಂದು ಗೋರಿಯಲ್ಲಿ ಇಲ್ಲಿ ಸರ್ವರಿಗೂ ಅನ್ನದ ಸಮರ್ಪಣೆ ಇರುತ್ತದೆ. ಸರ್ವಧರ್ಮೀಯರು ಸಹ ಇಲ್ಲಿ ಬರ್ತಾ ಇದ್ದಾರೆ. ಈಗಾಗಲೇ ನಮ್ಮ ಉರುಸಿನ ಅಧ್ಯಕ್ಷರನ್ನ ಎರಡು ಮಾತನ್ನು ಕೇಳ್ತಿದ್ದೀರಿ.
ಊಟ ಮಾಡಿಲ್ಲ ತಮ್ಮ ತಮ್ಮ ಊಟ ಬೇಗ ಬೇಗ ಮುಗಿಸ್ಬೇಕಂತೇಳಿ ತಮ್ಮಲ್ಲಿ ಕಳಕಳ ಮನವಿ.
ಸರ್, ತಮ್ಮ ಹೆಸರು?
ನಾವು ಅಬ್ರಾರ್ ಅಹಮದ್
ಅಬ್ರಾರ್. ನೀವು ಈ ಕಮಿಟಿಯ ಅಧ್ಯಕ್ಷರು.
ಅಧ್ಯಕ್ಷರು.
ಸರ್, ಇದು ಈಗ ಎಷ್ಟನೇ ವರ್ಷದ ಒಂದು ಉರುಸನ್ನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ?
ನಾವು ಹುಟ್ಟೋಕ್ಕಿಂತ ಮುಂಚೆ ಇಲ್ಲಿ ಉರುಸಿದೆ, ಹಾಗಾಗಿ ನಮ್ಗೆ ಎಷ್ಟು ವರ್ಷ ಅಂತ ಗೊತ್ತಿಲ್ಲ.
ಹಾಂ ಹಾಂ
ಸುಮಾರು ಒಂದು ಅರವತ್ತು ವರ್ಷದಿಂದ ನಡೀತಾ ಇದೆ ಕಾರ್ಯ.
ಸರ್, ಈಗ ಕೆಲವು ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಜನಗಳು ಇಲ್ಲಿ ಏನೇ ಹರಕೆ ಇಟ್ರು ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀರಿ. ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ?
ಇನ್ಶಾಲ್ಲ ಎಲ್ಲ ಎಲ್ಲ ನೂರಕ್ಕೆ ನೂರು ಇಲ್ಲಿ ಸಕ್ಸಸ್ ಆಗತ್ತೆ ಅಂತ ಎಲ್ಲರದ್ದು ಭಾವನೆ.
ಆ ಭಾವನೆ.
ದಯಮಾಡಿ ನಮ್ಮ ಟೈಮ್ ಮೀರ್ತಾ ಇದೆ, ನೀವು ಊಟ ಬೇಗ ಬೇಗ ಮುಗಿಸ್ಬೇಕು.
ಈಗಾಗಲೇ ಈ ವರ್ಷ, ಕಳೆದ ವರ್ಷ ಎಷ್ಟು ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿದ್ರಿ ನೀವು?
ಯಾಕಂತಂದ್ರೆ ರಿಸೆಪ್ಟ್ನ ಕಾರ್ಯಕ್ರಮ ಇದೆ.
ನಾವು ಒಂದು ಐದು ಸಾವಿರ ಜನಕ್ಕೆ ಇಮಿಡಿಯೇಟ್ ನಮ್ಮ ಹತ್ರ ಎಲ್ಲ ರೆಡಿ ಇರುತ್ತೆ ಊಟದ
ಅದೇ ರೀತಿ ನೀವು ಟೇಬಲ್ ಮೇಲೆ ಪ್ಲೇಟ್ ಆಗಿ
ಎಲ್ಲ ರೆಡಿ ಇದೆ.
ವ್ಯವಸ್ಥೆ.
ದಾನಿಗಳಾಗ್ಲಿ ಬಿಟ್ಟು ನಮ್ಮ ವೇಸ್ಟ್
ಊರವರಿಗೆ ಬಿಟ್ಟು
ಹಾಂ, ಊರವ್ರು ಬಿಟ್ಟು ಪರವರವ್ರಿಗೆ ಬಂದವರು.
ಮಾಡಬಾರ್ದು.
ಸಾರ್ವಜನಿಕರಿಗೆ ಐದು ಸಾವಿರ ಜನದ ಊಟ ನಾವು ವ್ಯವಸ್ಥೆ ಇಡ್ತೀವಿ.
ನೀವು ಇಲ್ಲಿ ನಾನು ಈಗಾಗಲೇ ಇಲ್ಲಿ ಊಟ ಮಾಡಿದೆ, ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದೀರಿ.
ಹಾ, ಹಾಕೊಂಡು ಅದು ಒಂದು ಸಾವಿರ ಜನ, ಸಾವಿರ ಗಟ್ಟಲೆ ಜನ ಕವರಿಗೆ ಹಾಕೊಂಡು ಹೋಗ್ತಾರೆ.
ಮಾಡಿ ತಮ್ಮ ತಮ್ಮ ಲೀಸ್ಟ್ ಹೆಸರು ಗುರುತಿಸಿ ವ್ಯವಸ್ಥೆ ಇರುತ್ತದೆ. ಅಲ್ಲಿ ಹಾಕತಕ್ಕಂಥ ತಮ್ಮಲ್ಲಿ ಕಳಕಳಿ ಮನವಿ.
ಓಕೆ ಓಕೆ.
ದಯಮಾಡಿ ಬೇಗ ಬೇಗ ಊಟ ಮುಗಿಸ್ಕೊಂಡು ಈ ತಂಡಕ್ಕೆ ಹೆಣ್ಮಗಳಿಗೆ ಮತ್ತೆ ಬರ್ತಕ್ಕಂಥ ಜಾತಿ ಉಲ್ಮಗಳಾಗ್ಲಿ ನಮ್ಮ
लाएं और जो हमने बार बार ऐलान किया है कि लेडीज को उसमें आना मना है। जो
ಭಾಗದಲ್ಲಿ
आने वाले हजरात से आजिज़ाना और मुखलिसाना गुजारिश है कि खाने।
ದಯಮಾಡಿ ನಂತರ ಒಂದು ಏಳು ನಿಮಿಷ ಊಟ ಊಟದ ವ್ಯವಸ್ಥೆ ಕೊಡ್ತಾ ಇದ್ದೇನೆ. ದಯಮಾಡಿ ಯಾರ್ಯಾರು ಊಟ ಮಾಡಿಲ್ಲ, ನೀವು ಮೊಬೈಲಲ್ಲಿ ಮಾತಾಡ.